ಇವ ಏನೋ ಬಾಯ್ ಕೇಳ್ದಂಗೈತಿ, ಇಲ್ಲಿ ಬಂದು ನೋಡಿದ್ರೆ ಯಾರು ಇಲ್ಲೇ ಇಲ್ಲಲ್ಲ.
ರೇಣಿ ಹೊರ ಬಂದು ಕೂತಿಲ್ಲ, ಆರಾಮ ಅನಿಸ್ತಾ ಜರ?
ಹ್ಞೂ, ಆಗಲೇ ಗುಳಿಗೆ ಕೊಟ್ಟಿದ್ದಿಲ್ಲ, ಒಂಜರ ಆರಾಮ ಅನ್ಸ್ದಂಗಾಗ್ಯದ ಮನುಷ್ಯಾಗ. ಅದಕ್ಕೆ ಇದು ಏನ ಕೇಳ್ಬೇಕಂದ್ರೆ ಇಟ್ಟತಿಂತಾನೆ ಏನೋ ಬಾಯ್ ಅದಂಗೆ ಕೇಳ್ಸಕತ್ತಿತ್ತು. ಇಲ್ಲಿ ಬಂದು ನೋಡಿದೆ ಯಾರು ಜಗಳ ಮಾಡಕತ್ತಾರ ಅಂತೇಳಿ, ಯಾರು ಇಲ್ಲೇ. ಯಾಕ ಏನು ಬಾಯ್ ಮಾಡತ್ತೀರ ನಾ ಅತ್ತಿಯರ?
ಏ ಹೋಲ್ ಬಿಡ ಮರೆ. ಇದು ನಾ ಏನೋ ಒಂದು ಕೇಳ್ಬೇಕು ನಿನಗ.
ಏನು?
ಅಲ್ಲ ಏನಿಲ್ಲ, ಮತ್ತ ದಡ್ಡ ಏನೋ ಹೇಳತ್ತಲ್ಲ ನಿನಗ, ಅದು ಕರೆ?
ಹ್ಞೂ,
ಅಲ್ಲಿ ನಾಚಿಕೆ ನೋಡು ನಾಚಿಕೆ. ಏನು ಮೇಡಮ್ ಅವ್ರು ಒಂದು ಹದಿನೈದು ದಿನ ಆಯ್ತು ಹಾಸಿಗೆ ಹಿಡಿದವ್ರು, ಮಕ ಬಾರ್ದಂಗಾಗಿತ್ತು. ಇದು ಕೇಳ ಮಕದಾಗ ಏನು ಖುಷಿ ಏನಂತಾರ ಅದಕ್ಕೆ ಮುಂದೆ ನನಗೇನು ಅದು ಎಂಥದೇನು ಅದು ಹೆಂಗ ಮಾತಾಡ್ತಾರತ್ತಾರಲ್ಲಿ, ಅದು ಮಾತಾಡಕ್ಕೆ ಬರಂಗಿಲ್ಲ ನೋಡ್ಲಿ ನನಗೆ. ನಿನಗೇನಾರ ಗೊತ್ತಿತ್ತು ಕಲಿಸ್ಕೊಡ ರೇಣಿ ಒಂದಿಟ್ಟು.
<laughs> ಯಾವ್ದು ರೊಮ್ಯಾಂಟಿಕ್ ಆಗಿ ಮಾತಾಡದ?
ಹ್ಞೂ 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 ಅದೇ.
ಹ್ಞೂ, ರೊಮ್ಯಾಂಟಿಕ್ ಆಗಿ ಮಾತಾಡಕ್ಕೆ ಈಗ ಹೊಸ ಲಗ್ನ ಆಗ್ಯದ ನಮ್ದೇನು. ಹ್ಞೂ, ಮತ್ತೆ ಆರೋ ತಿಂಗಳಾಯ್ತು. ರೊಮ್ಯಾಂಟಿಕ್ ಆಗಿ ಮಾತಾಡಕ್ಕೆ ಏನಂತದೈತಿ? ಏನಿಲ್ಲ.
ಅಲ್ಲಿ ಅಲ್ಲ, ಏನು ಹೊಸ ಲಗ್ನ ಅಂದ್ರೆ ಹಂಗ ಇದು ಮಾಡ್ತಾ ಮಾತಾಡ್ತಾರನು? ಯಾಕ ನಾವು ಮಾತಾಡ್ಬಾರ್ದತ್ ಏನಾರ ರೂಲ್ಸ್ ಐತೇನು? ಏನು ನಾವು ಮಾತಾಡ್ಬಾರ್ದತ್ ಯಾರು ಏನಾರ ಹೇಳ್ಯಾರ? ಇಲ್ಲಲ್ಲ.
ಇಲ್ಲ ಬಿಡು ಖರೆ. ಮತ್ತೆ ಅದೇ ಯಾರು ಅತ್ತಿಯರವ್ರು ಎಲ್ಲರೂ ಬಂದಿರಲ್ಲ, ಎಲ್ಲಿ ಹೋದ್ರು ಕಾಣವಲ್ರು?
ಏ ಹೋಲ್ ಬಿಡ ಮರೆ, ಅವ್ನು ತೊಗೊಂಡು ಏನು ಮಾಡ್ತೀಗ?
ಇಲ್ಲ, ಬಳತಿತ್ತನ ಬಾಯ್ ಆಯ್ತು, ಎದ್ದು ಬರ್ಬೇಕು ಬರ್ಬೇಕಂದ್ರೆ ನಾನು ಬರಕ್ಕಲ್ಲ, ನಾ ಅಲ್ಲೇ ಕೂತೆ. ಯಾಕ ಎದ್ರ ಸಂಬಂಧ ಆಯ್ತು ಜಗಳ?
ಏ ಅದು ನಮ್ಮ ಅವ್ವ ಮರೆ ಬಾಯ್ ಬಡ್ಕೊತ ಕೂತು ಹಿಂಗೆ ಕಿಸಿದ್ರ ಮಾತಿಗೆ ಮಾತು ಹತ್ತಿ ಕಿಸಿನ ಜಗಳನೇ ಆಯ್ತು ದೊಡ್ಡದು. ಅದಕ್ಕೆ ನಾ ಮನೆ ಬಿಟ್ಟು ಹೊಕ್ಕಿನ ಹೊಕ್ಕಿನ ಅನ್ಕೋತ ಏನದ ಹೊಂಟಳು ಆಕಿ. ಈಕಿ ನೀಲ ಸಣ್ಣ ಏನದ ಕರ್ಕೊಂಡು ಹೋದ್ಲು. ಬಾ ಯಾಕ ನಮ್ಮ ಮನೆಗೆ ಸಂಜೆ ತನಕ ಕೂತು ಬರಕತ್ತೈತಿ, ಕರ್ಕೊಂಡು ಹೋದ್ಲು. ಹೋಗಲಕ್ಕ ಕಡೆ ಕಣ್ಣು ಮರಿಗೆ ಹೋದ್ರೆ ಏನದ ಸುಮ್ಮನೆ ಏನದ ಜಗಳರ ಇದು ಹಾಕದ ಮುರಿತದ ತೇಸಿ ನಾನು ಗಪ್ಪ ಅಂದೆಪ್ಪ, ಏನಿಲ್ಲ.
ಹೌದಾ? ಜಗಳ ಮಾಡಿದ್ರೆ ಎಟ ತಿಂತನ ನನ್ನ ತಲಿ ಅದೇ ಅಲ್ಲಕತ್ತಿದ್ದೇನೋ, ಜಗಳ ಜಗಳ ಮಾಡಕತ್ತಾರ ಏನೋ, ಹೆಂಗ ಹೋಗ್ಬೇಕು ಹೋಗ್ಬೇಕು ಅನ್ಕೋತ ಎದ್ದು ಬರೋದಲ್ಲ, ಕಲ್ಲೇ ಮಕ್ಕೊಂಡ್ ನೋಡಿವ ಬಾಯ ಮಾಡು. ಅಲ್ಲ, ನೀ ಯಾಕೆ ಜಗಳ ಮಾಡಕ್ ಹೋಗಿದ್ದಿ? ಏನಾದ ಅಂತ ಅಲ್ಲೇ ಅಂತ ಕುಂದಿರ್ತಿಲ್ಲ, ನನಗರ ಏನು ಮಾಡ್ತಿತ್ತು? ಸುಮ್ಮ ಹಾಕಿ ನೋಡ ಬಾಯ್ ಬಿಡಕ್ ಹೋಗಿ ಅಲ್ಲಿ ಮುಂದೆ ನೀ.
ಏ ಏನು ಮಾಡ್ತಿ ಬಿಡಲೆ, ನಿನ್ನ ಹೊತ್ತೊಂಡ್ರು ಕಿರಿ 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 ಮನ್ಯಾಗ ಶಾಂತಿ ಇಲ್ಲ ಸಮಾಧಾನ ಇಲ್ಲ, ಬರೇ ಒದ್ರಾಕತ್ಲ, ಏಕ ಒದ್ರದೇ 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 ಮಾಡ್ತಾಳ. ಆ ಕಡೆ ತಲೆ ಕೆಟ್ಟ. ಅದಕ್ಕೆ ನಾನು ಇವತ್ತೇನದ ಮನಗಂಡು ಜಾಡ್ಸಿನಿ.
ಏನು ಮಾಡ್ತಿಪ್ಪ, ನಿಮ್ಮ ಬುದ್ಧಿ ಬರ್ತಾಂದ್ರೆ ಏನು ಬುದ್ಧಿನೇ ಬರೋಲ್ತು. ಬುದ್ಧಿ ಏನು ಬರ್ಬರ್ತೇನ, ಏನೇ ಏನು ದೊಡ್ಡ ಕ್ಯಾತಾಳೆ ಏನು ಸಣ್ಣ ಕ್ಯಾತಾಳೆ ಯಾರಿಗೆ ಗೊತ್ತು.
ಹಾಂ ಅದಕ್ಕೆ ಇವತ್ತು ಮನಗಂಡು ಜಾಡ್ಸಿನಿ ತಗೋ. ಇನ್ನೊಂದ್ಸಲ ಏನು ಮಾತಾಡಂಗಿಲ್ಲ, ತನ್ನ ಪಾಡಿ ಇರ್ತಾಳ, ನಿನ್ನ ಪಾಡಿ ನೀರು ಅಟ್ಟೆ. ಮತ್ತು ಏನದ ನೀನು ಏನದ ಹಂಗ ಹಿಂಗತ್ತೆ ಏನು ಮಾತಾಡಕ್ ಹೋಗ್ಬೇಕಿ. ಏನು ಹೇಳ್ತೀನಿ ಈಗ ನೋಡು, ಭಾಳ ಸೂಕ್ಷ್ಮವಾಗಿರ್ಬೇಕಂತ ಹೇಳ ದೊಡ್ಡವ ನಿನಗೆ. ಏನು ಮತ್ತೆ ನಿನಗೆ ಏನಾರ ವಾಂತಿ ಗಿಂತಿ ಏನಾರ ಬಂದಂಗತ್ತ ಈಗ?
ಹಾಂ ಹ್ಞೂ, ಉಂಡ್ಗಾನೆ ವಾಂತಿನೇ ಹಾಕೊಳಕತ್ತೀನಿ ಮತ್ತೆ ನಾಲ್ಕು ದಿನ ಆಯಿತು. ಹಿಂಗಾಗಿ ಕಿಸಿಂದ್ರಿಂದ ಉಣಂಗೆ ಆಗಲ್ತು ನನಗೆ. ಊಟ ಮಾಡಿದ್ರೆ ವಾಂತಿ ಬೀಳೋ ಸಂಬಂಧ ಊಟ ಮಾಡ್ಬೇಕಂತಾನೆ ಅನ್ಸಲ್ತು.
ಹೌದು, ಅದೇ ಅದ್ರದ್ದು ಏನೋ ಗುಳಿಗೆ ಸಿಗ್ತಾವ ಅಂತ ಹೇಳ ದೊಡ್ಡವ, ದವಾಖಾನೆ ತೋರ್ಸಪ್ಪ, ದವಾಖಾನೆ ತೋರಿಸಿದ್ರ ಅದ್ರ ಗುಳಿಗೆ ಸಿಗ್ತಾವ ತಂದು ಕೊಡು, ಉಂಡ್ ಕಿಸಿನ್ ತಗೋಲಕ್ಕ ವಾಂತಿ ಬೀಳಂಗಿಲ್ಲ ಅಂತ ಹೇಳ.
ನೋಡಂತ ಸಂಜೆ ಕಳ್ಸಿ ಏನದ ಡಾಕ್ಟರ್ ಬಲ್ಯಕ್ಕೆ ಹೋಗಿ ತೊಗೊಂಬರ್ತೀನಿ ನಾ.
ಹ್ಞೂ ಹಂಗಾದ್ರೆ ಆಯ್ತು.
ಅಂದಂಗೆ ಜರ ಆರಾಮ್ ಅನ್ಸಿದ್ದಿಲ್ಲ ನಿನಗೆ?
ಹಾಂ ಹ್ಞೂ ಜರ ಆರಾಮ್ ಅನ್ಸೈತಿ ಈಗ.
ಹಂಗಾದ್ರೆ ಮೊದಲು ಎದ್ದು ಮನಿ ಎಲ್ಲ ಸ್ವಚ್ಛ ಮಾಡ್ಕಿಸಿದ್ರ ಮನೇಲಿ ಕೆಲಸ ಮಾಡೋ ಮರೆ. ನನಗಂತೂ ಮನೆಯ ಮನಿ ನೋಡಕ್ ಆಗಲ್ತು. ಅಲ್ಲ ಅಂಗಡಿಲಿತ್ರ ಮನಿಗೆಲ್ಲ ಯಾಕಾರ ಬರ್ತೀನಿ ನಂಗೆ ಆಲಕತ್ತ ನನಗೆ. ಅಟ್ ಕೆಟ್ಟ ಒಂಥರ ಹೆಂಗಂದ್ರ ಮನ್ಯಾಗ ನೀ ಆರಾಮ್ ತಪ್ಪು ಮಕ್ಕೊಂಡು ಮಾಡಕ್ಕೆ ಆಕೆ ಊರ್ ನೀಗಲತ್ತೆ ಆಕ್ಯಾರ ಸುಮ್ ಕುಂದ್ರಾಕಿ. ಯಪ್ಪೋ ನಿಮ್ಮಿಬ್ಬರು ಅತ್ತಿ ಸಸಿ ನಡಬರ್ಕ್ ನನ್ನ ತಲೆ ಚಿಟ್ಟೆದ್ದು ಹೋಗಿ ಇವತ್ತು ನಮ್ಮ ಅವ್ನ ಮ್ಯಾಗ ಒದಾಡ್ಬಿಟ್ಟು ನೋಡ.
ಅಯ್ಯ ನಿಮ್ಮ ಅವ್ನ ಮ್ಯಾಗ ನಾನು ಒದರಾಡ್ತೀನಿ ನಾನು? ಅಲ್ಲ ನನ್ನ ಪಾಡಿ ನಾಳೆ ಒಳಗೆ ಬಿದ್ದಿನಿ ಹೇಳಕ್ಕಾಗಲ್ತಂತೇಳಿ ನೀವಿಬ್ರು ತಾಯಿ ಮಗ ಏನದ ಜಗಳ ಮಾಡಿ ಕಿಸಿದ್ರ ಇದೇನೋ ನನ್ನ ಮ್ಯಾಗೆ ತೆಗಂಗ್ ಕಾಣ್ತಲ್ಲಿ.
ಏನಾಯಲ್ಲ ಹಂಗಂದ್ ಮರೆ ಹೇಳಕತ್ತೀನಿ ಏನೋ ಮಾತು.
ಹೌದಾ ಹಂಗಾರೆ ಆಯ್ತು. ಇದು ಆ ಊರಿಂದ ಯಾರೋ ಇನ್ನೊಬ್ರು ಅತ್ತಿಯಾರು ಬಂದಿರಲ್ಲ, ಅವರು ಹೋದ್ರನು?
ಯಾರು ನಮ್ಮ ದೊಡ್ಡವನ? ನಮ್ಮ ದೊಡ್ಡವ ಆಕಿನೂ ಹೋದ್ಲಪ್ಪ. ಅಲ್ಲೇ ಅಕ್ಕ ತಂಗಿಯರು ಮೂರು ಮಂದಿ ಕೂತು ಮಾತು ಹೇಳ್ತಿರ್ಬೇಕು. ಮತ್ತೇನು ಆಕಿ ಯಾರ ನಿಲೋ ಸಣ್ಣ ಮನ್ಯಾಗ ಕುಂದಿರ್ತಿರ್ಬೇಕು ಅವ್ರು ಉಸ್ರು ಕೂಡಿ. ಅದಕ್ಕೆ ಅವ್ರು ಏನದ ಕು ಇರು ದೊಡ್ಡವಂದೆ ಇವತ್ತು ಊರಿಗೆ ಹೋಗ್ತೀನಿ ಅಂದಾಳ ಆಕಿ ದೊಡ್ಡವ ಏನು ಮಾಡ್ತಾಳ ಗೊತ್ತಿಲ್ಲ, ಆದ್ರೂ ಹೋಗ್ತಿರ್ಬೇಕು.
ಹೌದಾ ಬರಬರಿ. ಅಲ್ಲ ಇದು ನಿಮ್ಮ ಅವ್ವ ಬ ಬ ಇದು ಏನೋ ನೆನಪು ಇದು ಏವ ಅಲ್ಲ ಬೈಯದ್ ಬೈದಿ ನಿಮ್ಮ ಅವ್ವ ಒಬ್ಬಾಕಿ ಯಾಕೆ ಬೈದಿ? ಆಕೆ ನಿಮ್ಮ ಸಣ್ಣ ಹೆಚ್ಚು ತೊಳಿಬೇಕಿಲ್ಲ. ಆಕೆ ಹೆಣ್ಮಗಳು ನೋಡ ಅರ್ಧ ಕರ್ದ ಜಗಳ ಇದು ನಮ್ಮ ಮನ್ಯಾಗ ಆಕೆ ನಮ್ಮ ಅತ್ತೆ ಹಿಂಗ ನನ್ನ ಜೋಡ ಚಂದ ಇರ್ಲಾರ ಕಾರಣನೇ ಆಕೆನೇ ನಿಮ್ಮ ಸಣ್ಣವನೇ.
ಅದ ಅದ ಇಬ್ಬರನ್ನ ತೊಗೊಂದಿನಿ ಅಕ್ಕ ತಂಗಿ ಇವತ್ತು ಮನಗಂಡ ತೊಗೊಂದಿನಿ ಬೇಸೆ ತೊಗೊಂದಿನಿ ಹೇಳ.
ತೊಳೆದಿ ತೊಳೆದಿ ಅಂದ್ರೆ ಪಾರು ಮಾಡಿ ಬಿಡು ಬೇಸಾಯ್ತು. ಅಲ್ಲ ಇಲ್ಲಿ ಬರೋನೇ ಸುಮ್ ಕುಂದಿರ್ತಿಲ್ಲ ಹೆಣ್ಮಗಳಾಕಿ. ನಿಮ್ಮ ಅವ್ಗ ಏನ್ರ ಒಂದಕ್ಕೆ ಎರಡು ಹೇಳ್ಕಿಸಿನ ತಲೆ ತುಂಬಿಸಿ ಹೋಗ್ಬಿಡಕ್ಕೆ ಆಕೆ ನಿಮ್ಮವ್ವ ಯಾರ ಏನಾರ ಬುದ್ಧಿಯಲ್ಲಿ ಯಾರಿಗೆ ಗೊತ್ತ ಬಿಟ್ಟು ಕಿಸಿದ್ರೆ ಏನೈತಿ? ಆಕೆ ಮಾತು ಕೇಳಿ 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 ಜಗಳ ಮಾಡ್ತಿತ್ತು ನನ್ನ ಜೋಡ ಮರೆ. ನನಗರ ಸಾಕ ಹೋಗಿತ್ತಪ್ಪ ಮರೆ. ಅದಕ್ಕೆ ಒಂದು ನಾಲ್ಕು ದಿನ ಒಯ್ದು ಕಿಸಿದ್ರ ನಮ್ಮ ತವ್ರ ಮನೆ ಬಿಡೋದ್ರ ನೀನು ಬಿಡ್ಲಾಕ್ತಾ ಇದ್ದಿಲ್ಲ, ಏನು ಮಾಡಲಿ ನನಗರ ಕುತ್ತಿಗೆ ಹಿಚ್ಕೊಳಂಗಾಗಿತ್ತು.
ಹಾಂ ಆಯ್ತು ಬಿಡು, ಈಗ ಎಲ್ಲ ಆಗ್ಯದ ಹೋಗ್ಯದ. ಆಕಿಗೂ ಬೈದಿನಿ ನಮ್ಮ ಅವ್ಗ, ಆಕಿ ನಮ್ಮ ಸಣ್ಣಗೂ ಬೈದಿನಿ. ಆಕಿ ನಮ್ಮ ಸಣ್ಣವಿಗ ಅಂಕ ಒಂದು ಎರಡು ತಿಂಗಳ ತನ ಏನದ ಬರಂಗಿಲ್ಲ ಆಕಿ ಈ ಕಡೆ. ನಮ್ಮ ಅವ್ವನ ಯಾಕಲ್ಲಿ ಹೋಗಿ ಕೂತ್ರ ಕೂತಳು. ಅವಾಗ ಏನು ಇಬ್ರು ಮಾತಾಡ್ತಾರ ಮಾತಾಡ್ತಾರ ಕರೆ. ಆಕಿ ನಮ್ಮ ಸಣ್ಣವಂತೂ ಆಕಿನ ಆಕಿನ ಈ ಕಡೆ ಬರೋದಿಲ್ಲ ಅಂಕ ಎರಡು ಮೂರು ತಿಂಗಳ ತನ. ಹಿಂದಾಣಿಸೆ ಮತ್ತೆ ನೋಡೋಣ ಹೆಂಗೆ ಆಕ್ಕದ ಹೆಂಗಿಲ್ಲ. ಸಂಜೆ ಕಡ್ಸಿ ಆಕಿ ಅವ್ವನ ಬೇಕನ್ ಹೋಗಿ ಕರ್ಕೊಂಬರ್ಬೇಕಲ್ಲ, ಸೆಟ್ಕೊಂಡು ಹೋಗಿ ಕೂತಾಳ. ಏನು ಮಾಡೋದೇನು ಬಾರವ ತೇಸಿ ಹೋಗ್ಬೇಕು ನೋಡಮ್, ನಾನು ಹೋಗ್ತೀನಿ ಆ ಕಡೆ.
ಅಯ್ಯ ಬಾರ ತೀಸಿ ಹೋಲಕ್ಕಾಗೆ ನೀನು ಹೋಗತ್ತೆ ನಿಮ್ಮ ಹೋಗ ಇಲ್ಲ ಯಾಕೆ ಹೋತ್ ಬಿಡು, ಬರ್ತಾ ತಾನೇ ಬರ್ಲಾರ್ದೆ ಮತ್ತೆ ಹೋಗ.
ಏ ಏನು ಮಾಡ್ತಿ ಬಿಡೋ ಮರೆ, ಮತ್ತೇನು ಮಾಡೋದು ನೋಡೋಣ. ಏನೋ ಸತ್ತ ಏನದ ಹೋಗ್ಯಾಳ ಕರ್ಕೊಂಬರ್ತೀನಿ. ಮತ್ತೆ ಮುಂದೆ ಏನಾರು ಜಗಳದ ಹಂಗೆ ಮಾಡಕತ್ತಲ್ಲ ಅಂದ್ರೆ ನಾನು ಏನದ ಹೋಗುದೇ ಇಲ್ಲ. ಎಲ್ಲಿ ಯಾಕೆ ಹೋಗ್ತಾಳ ಹೋಗಿರಲ್ಲ ಕಣಗರ ಏನು ಮಾಡೋದು.
ಅಲ್ಲ ಈಗ ಯಾಕೆ ಕರ್ಕೊಂಡು ಬರಕ್ ಹೋತಿರ್ಬೇಕು? ಬ್ಯಾಡ ಹೇಳಕ್ ಕೇಳಂಗಿಲ್ಲ ನಾನು.
ಏ ಹೋಲ್ ಬಿಡು ಆಮ್ರೆ. ಈಗ ಇದು ನೋಡು ಹೋಗಿಸಿನ ಏನು ಕೆಲಸದ ಹೋಗಿಸಿ ಮಾಡ್ಕೊತ ಕುಂದ್ರು. ಇದು ನಾ ಒಂದಿಟ್ಟು ಏನದ ಹೊರಗೆ ಹೋಗ್ಬರ್ತೀನಿ.
ಆಯ್ತು ತಗೋರಪ್ಪ, ಹೇಳೋದು ಮಾತ್ರ ಎಲ್ಲಿ ಕೇಳ್ತೀನಿ ನೀನು? ನನಗೆ ಅದಕ್ಕೆ ತಲೆ ತಾಪಾಗದ್ ನೀ ನಾನು ಹೇಳೋದು ಮಾತು ಕೇಳೋರಕ್ಕೆ.
ಅಯ್ಯ ಅಲ್ಲಲ್ಲಿ ನೀ ಹೇಳೋ ಮಾತು ಏನು ಕೇಳಂಗಿಲ್ಲ ಹೇಳು, ಎಲ್ಲ ಕೇಳ್ತೀನಿ ಮಾತು ಹಿಂಗತ್ತ ಹುಡುಕಿ.
ಅದು ಹೋಗಿ ಬಿಡು, ಕೇಳ್ತಿ ಕಂಡಪಟ್ಟಿ ಕೇಳ್ತಿ. ಇದು ಎಲ್ಲಿ ಹೊಂಟಿ ಈಗ? ಹೊರಗೆ ಹೋಗಿ ಬರ್ತೀನಿಂದಲ್ಲ, ಮತ್ತೆ ಅಂಗಡಿ ಮುಂದೆ ಯಾರದ್ರ?
ಏ ಬೇರೆ ಕಡೆ ಎಲ್ಲಿ ಹೋಲಿ, ಅಂಗಡಿಗೆ ಹೊಂಟೀನಿ.
ಅದೇ ಅಂದೆ ಮತ್ತೆ ಕೆಲಸ ಬಂದ್ರೆ ಹೋಗಿ ಬರ್ತೀನಿ ಅಂದು ಎಲ್ಲಿ ಹೊಂಟಿ ನೀವು ಅಂಗಡಿ ಬಿಟ್ಟತ್ ನಾ ಅಂತೀನಿ.
ಏ ಇಲ್ಲ ಇಲ್ಲ ಅಂಗಡಿಗೆ ಹೋಗ್ಬರ್ತೀನಿ ಹೇಳ.
ಆಯ್ತು ಹೇಳ ಹಂಗಾರ.
ಹ್ಞೂ ಮನೆ ಈಗ ಒಂಥರ ಸಮಾಧಾನ ಅನ್ಸ್ಲಕತ್ತದ ನೋಡು. ಏ ಬಾಳ್ಕೊಂಡು ಹೋಗ್ಲಿ, ಮನೆ ಆಗಿತ್ತಂದ್ರೆ ಸೆಡದು ವರ್ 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 ಒದರೇ ಒದರ್ತಾಳ ಒದರೇ ಒದರ್ತಾಳ ಒಂದು ಸಾವ್ನು. ಏನು ಲೋಕದಾಗ ಯಾರು ಆತಿದ್ದಾರೆ ಸಸ್ತೇನೆ ನಡ್ಸ್ಕೊಳಲ್ಲ, ಈಕೆ ನಡ್ಸ್ಕೊತಾ ಅನ್ನೋ ಲೆಕ್ಕದಾಗ ಮಾತಾಡ್ತಾಳ ನನಗೆ. ಹೋಗ ಆ ಕಡೆ ಹಂಪರ್ಕೊಂಡು ಯಾಕೆ ಹೋಗಲಕ್ಕ, ನನಗರ ಏನು ಮಾಡ್ತದೆ? ನಾರ ಯಾಕೆ ಹೋಲಿ, ನಾರ ತಪ್ಪಿ ಬಿದ್ರೆ ನನಗೆ ಯಾಕೆ ಅಂತ ಕೇಳಿಲ್ಲ, ನಾರಂಗಾರ ಏನು ಹರ್ಕತಿ ಬಿದ್ದದ ಅತ್ಯಾಳ ಹೋಗಿ ಕರ್ಕೊಂಬರ್ಬೇಕತ್ತೇಸಿ ಅನ್ನೋ ಜರ್ವತ್ ನನಗರ ಏನದು ಹರಕತ್ತಾಗಿಲ್ಲ ನನಗೂ, ನಾನು ಹೋಗಂಗಿಲ್ಲ. ಅದೆಷ್ಟು ದಿನ ಇರ್ತಾವ ತಂಗಿ ಮನೆಗೆ ಇರಲಕ್ಕ, ತಂಗಿದ ಕೆಟ್ಟ ದಿನ ಇಟ್ಕೋತಾ ಇಟ್ಕೊಳ್ಳಿ. ಹ್ಞೂ ಬೇಸಿಗೆ ಇಬ್ರು ಅಕ್ಕ ತಂಗಿ ಹಾಗಲಕಾಯಿಗೆ ಬೇವಿನಕಾಯಿ ಜೋಡಂದಂಗ ಆಕಿನ ಮಾತ್ಕೇನ ಏನು ಈ ಧೂಳಿ ಬಂದಂಗ ಬರ್ತಾ ಮ್ಯಾಚ್ ಜಗಳಕ್ಕೆ ಕುಂದ್ರಲಿ ಅಲ್ಲೇ ಪದ ಹಾಡ್ಕೋತ ನನಗೇನು ಮಾಡ್ತೈತಿ. ಹೋಲ್ ಎತ್ತೆ ಎಸಿದು ನನ್ನ ಗಂಡ ಮಕ್ಕ ನೋಡಿ ಸುಮ್ಮಿದ್ರ ಅದಾಟ ಹೆಚ್ಚಿಗೆ ಮಾಡ್ತಾವ ಖರೆ, ಕಡಿಮೆ ಮಾಡವಳು ಏನು ದೊಡ್ಡ ಇದು ಆಗ್ಯಾಳಕಿ. ಹ್ಞೂ ಆತಿದ್ರ ತನ್ನ ಪುರ್ಜಾಕ್ ಇರ್ತಾಳ, ಹೆಂಗಿರ್ಬೇಕು ಹಂಗಿರ್ಬೇಕು. ನನಗೇನು ಮಾಡ್ತಾಳ ಕುಂತ ಅಲ್ಲಿ ಹೋಗಿ ಕುಂದ್ರಲಕ್ಕ ನನಗೇನು ಮಾಡ್ತೈತಿ. ಬೇಕಾದ್ರೆ ಮಗ ಇದ್ದಂಗೆ ಕರ್ಕೊಂಬಂದು ಕುಂದ್ರಸ್ತಾನ, ಒಲೆ ಬಿಟ್ಟಿರ್ತಾನ. ನಾನು ಹೋಗಲ್ಲ, ನನಗೂ ಏನು ಹರ್ಕತ್ತಾಗಿಲ್ಲ ಹೋಲಾಕ. ಮನಿ ಇಟ್ಟೇ ತಣ್ಣಗಿರ್ಬೇಕು ನೋಡಪ್ಪ ದೇವ್ರೇ. ಹ್ಞೂ ಹೋಗ್ಯಾಳಂದ್ರೆ ಅಲ್ಲೇ ಇರ್ಲಕ್ಕ ಆಕಿ ಬರೇಬಾರ್ದು ಮನೆಗೆ ಹೊಳ್ಳಿ. ಆಕಿ ಬಂದಳು ಅಂದ್ರೆ ಮತ್ತೆ ಮನೆ ಕೀಸ್ರ ಬಾಸ್ರ, ಮನ್ಯಾಗ ನಿಂದ್ರು ಕೊಡುದಿಲ್ಲ, ಕುಂದ್ರು ಕೊಡುದಿಲ್ಲ, ಮಾತಾಡ್ಕೊಡುದಿಲ್ಲ, ಖಾತಾಡ್ಕೊಡುದಿಲ್ಲ. ಯಾರ ಜೋಡಿ ಮಾತಾಡ್ತೀನಿ ಅಂದ್ರೆ ಯಾರ ಜೋಡಿನೂ ಮಾತಾಡಬೇಡ ಹೇಳ್ತಾಳ. ಅವ್ರ ಜೋಡಿ ಯಾಕೆ ಮಾತಾಡ್ತಿ, ಇವ್ರ ಜೋಡಿ ಯಾಕೆ ಮಾತಾಡ್ತಿ, ಅವ್ರು ಚಾಡಿ ಮಾಡಿಸ್ತಾರ, ಇವ್ರು ಮುಡಿ ಮಾಡಿಸ್ತಾರ, ಅಯ್ಯ ಮತ್ತು ಅವ್ರು ಹಚ್ಚಿ ಕಲಿಸ್ತಾರ, ಇವ್ರು ಹಚ್ಚಿ ಕಲಿಸ್ತಾರ ಅಂತ ಎಲ್ಲ ಚಟನೂ ಆ ತನ್ನ ಬಲೆಗೆ ಇಟ್ಕೊಂಡು ಮಂದಿ ಮಾತಾಡ್ತಾಳೆ. ಬರೇ ಒಟ್ಟು ಇಬ್ರು ಅಕ್ಕ ತಂಗಿದ್ರು ಇಬ್ರು ಅವರೇ ಅದಾರ. ಹಬ್ಬ ಈಗ ಸಮಾಧಾನ ಆಯ್ತು ನೋಡ್ರಿ. ಅಲ್ಲ ಹದಿನೈದು ದಿನದ ಹೊತ್ತೈತ್ರಿ, ಯಾರ ಜೋಡಿನೂ ಮಾತು ಆಡಿದಿಲ್ಲ, ಜಗಳನು ಮಾಡಿದಿಲ್ಲ. ಅಯ್ಯಪ್ಪ ಯಪ್ಪ ಇಟ್ಟೆಲ್ಲ ಒಮ್ಮೆ ಮಾತಾಡಿ ಈಗ ಮನಸ್ಸು ಒಂಥರ ಹಗುರ ಅನಿಸಿ ಈಗ ಬಾಯಿಗೆ ಒಂಥರ ಏನಾರ ಎಕ್ಸಸೈಸ್ ಆದಂಗೆ ಆಯ್ತು ನೋಡ್ರಿ, ಎಕ್ಸಸೈಸ್. ನಮಸ್ಕಾರ ರೀ ಎಲ್ಲರಿಗೂ. ಸ್ವಲ್ಪ ಜನ ವಿಡಿಯೋ ನೋಡಾಕತ್ತೀರಿ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ಲಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನಾ ಹೇಳ್ದಂಗೆ ಇನ್ನೊಂದು ಚಾನಲ್ ಅಂತ ಹೇಳಿದ್ನಲ್ರಿ, ಈ ಈ ಚಾನಲ್ ತೆಳಗೆ ಏನದ ನಾ ಅದ್ರ ಲಿಂಕ್ ಕೊಟ್ಟಿನಿ. ದಯವಿಟ್ಟು ಚ ಲಿಂಕ್ನ ಓಪನ್ ಮಾಡಿ ಚಾನಲ್ಗೆ ಅಲ್ಲಿ ಸಬ್ಸ್ಕ್ರೈಬ್ ಆಗಿ ಆ ಚಾನಲ್ಗೂ ಸಪೋರ್ಟ್ ಮಾಡಿರಿ. ದಯವಿಟ್ಟು ಸಪೋರ್ಟ್ ಮಾಡಿರಿ ಪ್ಲೀಸ್. ಮತ್ತು ಕತಿ ನಿಮ್ಗೆ ಹೆಂಗೆ ಅನ್ಸ್ಲಿಕ್ಕತ್ತ ಅಂತ ಹೇಳಿ ದಯವಿಟ್ಟು ಕಮೆಂಟ್ನಾಗ ತಿಳಿಸ್ರಿ. ಅಲ್ಲ ಕಡಿಗೆ ವಿಡಿಯೋ ನೋಡ್ಕಿಸಿದ್ರೆ ಕಡಿಗೆ ಏನದ ಒಂದು ಲೈಕ್ ಕೊಡೋದು ಮಾತ್ರ ಮರಿಬ್ಯಾಡ್ರಿ. ದಯವಿಟ್ಟು ಲೈಕ್ ಮಾಡಿರಿ, ದಯವಿಟ್ಟು ಅಂಗ್ಲಾಚ್ ಬಿಡ್ಕೊಳಕತ್ತೀರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ.